ಪ್ಯಾಕ್ ಹಾಕೊಂಡಿರ್ತಾರಲ್ಲ, ಹಾಗೆ ಬಿಡಬಾರ್ದ್ರಿ. ಒಂದು ಈ ಥರ ನೀವು ಕವರನ್ನು ಹಾಕೊಂಬಿಡ್ರಿ. ಈಗ ನೋಡ್ರಿ, ಪ್ಯಾಕ್ ಹಾಕೊಂಡು ಆದ ನಂತರ ಮೂರು ತಾಸು ಗಂಟ್ಲೆ ನಾವು ಹಂಗೆ ಕುಂದ್ರೋದಕ್ಕೆ ಆಗೋದಿಲ್ರಿ. ಏನಾದರೂ ನಾವು ಮನೆ ಕೆಲಸ ಮಾಡಲೇಬೇಕಾಗಿರ್ತೈತಿ. ಅದಕ್ಕೆ ನಾವು ಏನು ಮಾಡ್ಬೇಕ್ರಿ, ಈ ಥರ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ನೀಟಾಗಿ ನಾವು ಕವರ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಯಾವುದೇ ರೀತಿ ಟೆನ್ಷನ್ ಇಲ್ಲ. ಆರಾಮಾಗಿ ನಾವು ಮನೆ ಕೆಲಸ ಎಲ್ಲ ಮಾಡ್ಕೋಬಹುದ್ರಿ. ನಿಮ್ಮ ಹತ್ರ ಶವರ್ ಕ್ಯಾಪ್ ಇದ್ರೆ ಹಾಕೊಳ್ರಿ, ಇಲ್ಲ ತಂದ್ರೆ ಈ ಥರದೊಂದು ಪ್ಲಾಸ್ಟಿಕ್ ಕವರ್ ಹಾಕೋರಿ, ನಡಿತೈತಿ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಒಂದು ಒಳ್ಳೆ ಹೇರ್ ಕೇರ್ ಟಿಪ್ಸನ್ನು ಶೇರ್ ಮಾಡತ್ತೇನೆ ರೀ. ಅದೇನು ಅಂತಂದರೆ ಹೇರ್ ಡೈ ರೀ, ಹೇರ್ ಕಲರ್. ಮೊದಲಿಗೆ ನಾನಿಲ್ಲಿ ನೂರು ಗ್ರಾಮ್ ಆಗುವಷ್ಟು ನುಪ್ಪುರ್ ಮೆಹಂದಿ ಪ್ಯಾಕೆಟನ್ನು ತೊಗೊಂಡೇನಿ ರೀ, ಸೇರಿಸ್ಕೋತೇನೆ. ಈ ಹೇರ್ ಕಲರ್ ರೆಡಿ ಮಾಡ್ಕೊಳ್ಳೋದಕ್ಕೆ ನಾವಿಲ್ಲೇ ಕಬ್ಬಣ ಬಳ್ಳಿನ ಯೂಸ್ ಮಾಡ್ಬೇಕ್ರಿ, ಬೇರೆ ಬಳ್ಳಿ ಯಾವುದು ನಡೆಯಂಗಿಲ್ಲ. ಎರಡು ಟೀ ಸ್ಪೂನ್ ಆಗುವಷ್ಟು ಮೆಂತೆ ಪೌಡ್ರ್, ಒಂದು ಟೀ ಸ್ಪೂನ್ ಆಗುವಷ್ಟು ದಾಸಾಳ ಹೂವಿನ ಪೌಡ್ರ್. ನಾನಿಲ್ಲಿ ಭೃಂಗರಾಜ ಪೌಡ್ರನ್ನು ತೊಗೊಂಡೇನಿ ರೀ. ಎಲ್ಲ ಹರ್ಬಲ್ ಸ್ಟೋರ್ ಒಳಗೆ ಅವೈಲೇಬಲ್ ಐತಿ. ಒಂದು ಟೀ ಸ್ಪೂನ್ ಆಗುವಷ್ಟು ಭೃಂಗರಾಜ್ ಪೌಡ್ರನ್ನ ಸೇರಿಸ್ಕೋತೇನೆ ರೀ. ಎರಡು ಟೀ ಸ್ಪೂನ್ ಆಗುವಷ್ಟು ಆಮ್ಲ ಪೌಡ್ರ್ ಸೇರಿಸ್ಕೋತೇನೆ ರೀ. ಈಗ ನಾವು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವೆಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ಯಾವಲ್ರಿ, ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ನೆಕ್ಸ್ಟ್ ನಾನಿವಾಗ ಸ್ಟೋವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡೇನಿ ರೀ. ಈಗ ಎರಡು ಗ್ಲಾಸ್ ನೀರನ್ನು ಹಾಕೋತೀನಿ. ಈಗ ನಾವು ಕಲರ್ ರೆಡಿ ಮಾಡ್ಕೋಬೇಕಲ್ರಿ, ಹೇರ್ ಕಲರ್. ಹಾಗಾಗಿ ನಾವಿಲ್ಲೇ ಬ್ಲ್ಯಾಕ್ ಟೀ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಚಿಕ್ಕ ಕಪ್ನಿಂದ ಒಂದು ಕಪ್ ಆಗುವಷ್ಟು ಟೀ ಪೌಡ್ರನ್ನ ಸೇರಿಸ್ಕೊಳಕತ್ತೇನೆ ರೀ. ಐದು ನಿಮಿಷದವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸ್ಕೋಬೇಕ್ರಿ. ಇವಾಗ ಐದು ನಿಮಿಷ ಆಯ್ತು ರೀ. ನಾವೀಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ್ರಿ. ಒಂದು ಗ್ಲಾಸಿಗೆ ಸೋಸಿ ಇಟ್ಕೊಳ್ಳೋಣ್ರಿ. ಸ್ವಲ್ಪ ತಣ್ಣಗಾಗ್ಬೇಕ್ರಿ. ನಾವು ಬಿಸಿ ಇರುವಾಗನ ಇದನ್ನು ಕಲರ್ಗೆ ಮಿಕ್ಸ್ ಮಾಡ್ಕೋಬಾರ್ದು. ಈಗ ನೋಡ್ರಿ, ನಾನು ಎರಡು ಗ್ಲಾಸ್ ನೀರು ಇಟ್ಟಿದ್ನಲ್ಲ, ಒಂದು ಗ್ಲಾಸ್ ಆಗೋವರೆಗೂ ನಾನು ಕುದಿಸ್ಕೊಂಡೇನ್ರಿ. ಐದು ನಿಮಿಷ ಕುದಿಸಿದ್ರೆ ಒಂದು ಗ್ಲಾಸ್ ಆಗುತ್ತೆ. ಈಗ ನಾವು ಸ್ವಲ್ಪ ಸ್ವಲ್ಪನ ಹಾಕಿ ಈಗ ನಾವೇನೆಲ್ಲ ಇಂಗ್ರೀಡಿಯೆಂಟ್ಸ್ ಪೌಡ್ರನ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದು ಗಂಟುಗಳಿರಬಾರ್ದು ರೀ, ಆ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈಗ ಬ್ಲ್ಯಾಕ್ ಟೀ ಇದಕ್ಕೆ ಒಂದು ಗ್ಲಾಸ್ ಕರೆಕ್ಟ್ ಆಯಿತು ನೋಡ್ರಿ. ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಆರು ಗಂಟೆ ಆಗೈತ್ರಿ. ಆರು ಗಂಟೆಗೆ ನಾನು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಡಾಕ್ತೇನೆ ರೀ ಹೇರ್ ಕಲರನ್ನು. ಬೆಳಗ್ಗೆ ನಾವು ಅಪ್ಲೈ ಮಾಡ್ಕೋಬೇಕ್ರಿ. ನೈಟ್ ಪೂರ ನೆನಿಬೇಕ್ರಿ ಇದು, ಅಂದ್ರೆ ನಮ್ಗೆ ಕರೆಕ್ಟಾಗಿ ಹೇರ್ ಕಲರ್ ಸೆಟ್ ಆಗುತ್ತೆ. ಈಗ ಕೊನೆಯದಾಗಿ ನಾನಿಲ್ಲಿ ಅರ್ಧ ನಿಂಬೆ ಹಣ್ಣಿನ ಜ್ಯೂಸನ್ನು ಮಿಕ್ಸ್ ಮಾಡ್ಕೋತೀನಿ ರೀ.
ಈಗ ಕಲರ್ ಯಾವ ರೀತಿ ಸ್ವಲ್ಪ ಚೇಂಜ್ ಆಯ್ತಂತ ನೋಡ್ರಿ. ನೀವು ಆದಷ್ಟು ಕಬ್ಬಣ ಬಳ್ಳಿಯನ್ನು ಯೂಸ್ ಮಾಡಿರಿ, ಒಂದು ಪ್ಲೇಟ್ ಮುಚ್ಚಿ ಬಿಟ್ಟು ಬಿಡ್ರಿ.
ನಿನ್ನೆ ನಾವು Hair Pack ರೆಡಿ ಮಾಡಿಟ್ಟಿದ್ವಿ ಅಲ್ರಿ, ಈಗ ಅಪ್ಲೈ ಮಾಡ್ಕೊಳ್ಳೋಣ್ರಿ.
ನಾವು ನಿನ್ನೆ ಸಾಯಂಕಾಲ ಆರು ಗಂಟೆಕನ ಕಲರ್ನ ರೆಡಿ ಮಾಡಿಟ್ಟಿದ್ವಿ ಅಲ್ರಿ. ನೋಡ್ರಿ ಇಲ್ಲಿ ಯಾವ ರೀತಿ ರೆಡಿ ಆಗೈತೆ ಅಂತ, ಎಷ್ಟೊಂದು ಶೈನಿಂಗ್ ಆಗಿ ಕಾಣಿಸ್ತೈತಿ, ಎಷ್ಟು ಕಲರ್ಫುಲ್ಲಾಗಿ ರೆಡಿ ಆಗೈತೆ ಅಂತ.
ಇವಾಗ ನನ್ನ ಕೂದಲನ್ನ ನೋಡ್ರಿ, ಇಲ್ಲಿ ಎಷ್ಟು ಶೈನಿಂಗ್ ಆಗಿ ಕಾಣಿಸ್ತಾವಂತ. ಈ ಪ್ಯಾಕ್ ಹಾಕುವಾಗ ನೀವು ಎಣ್ಣೆನ ಅಪ್ಲೈ ಮಾಡಿರಬಾರ್ದ್ರಿ. ನೋಡ್ರಿ, ಇವಾಗ ನೋಡ್ರಿ ನಾನು ಪ್ಯಾಕನ್ನು ಅಪ್ಲೈ ಮಾಡ್ಕೊಂಡಿದ್ದಾಯ್ತು. ನಾ ಪ್ಯಾಕ್ ಅಪ್ಲೈ ಮಾಡ್ಕೊಂಡೇನಿ, ಎಷ್ಟು ಶೈನಿಂಗ್ ಕಾಣಿಸತೈತಿ, ಎಷ್ಟು ಕಪ್ಪಾಗಿ ಕಾಣಿಸತೈತಿ ಅಂತ ನಿಮ್ಗಿಲ್ಲಿ. ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಕೂದಲು ಉದ್ರಂಗಿಲ್ರಿ, ತಲೆ ಹೊಟ್ಟಾಗಂಗಿಲ್ಲ, ಸೀಳು ಕೂದ್ಲಾಗಂಗಿಲ್ಲ, ನಾವು ತಲೆ ಬಾಚುವಾಗ ಕೂದಲು ತುಂಡಾಗಿ ಬೀಳಂಗಿಲ್ಲ, ನಮ್ಮ ಕೂದಲಿಗೆ ಒಂದು ಒಳ್ಳೆ ಹೊಳಪು ಬರುತ್ತೆ, ನೀಟಾಗಿ ಕಲರ್ ಬರುತ್ತೆ. ಆನಂತರ ಈಗ ವಯಸ್ಸಿಗೆ ಮುಂಚೆ ಕೂದಲ ಬೆಳಗಾಗ್ತಿರ್ತಾವ್ರಿ. ಈಗ ವಯಸ್ಸಾದವ್ರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಕೂದಲ ಬೆಳಗಾಕತ್ತಾವ್ರಿ. ಅಂಥವ್ರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಈ ಪ್ಯಾಕ್ ಹಾಕ್ರಿ, ಕೂದಲ ಕಪ್ಪಾಗ್ತಾವು. ಈಗ ಆಲ್ರೆಡಿ ಕೂದಲ ಬೆಳಗಾಗಿದ್ವು ಅಂತಂದ್ರೆ ಕ್ರಮೇಣವಾಗಿ ಕಪ್ಪಾಗ್ತಾವು. ಜಸ್ಟ್ ಈಗ ಬಿಳಿ ಕೂದಲ ಬರ್ತಾ ಇದ್ರೆ ಬರೋದನ್ನ ತಡೆಗಟ್ಟತೈತಿ, ಕಪ್ಪಾಗಿ ನಿಮ್ಮ ಕೂದಲು ಹುಟ್ಟತಾವು. ಅಷ್ಟೊಂದು ಒಳ್ಳೆ ಪ್ಯಾಕ್ ಐತ್ರಿ ಇದು, ಹಂಡ್ರೆಡ್ ಪರ್ಸೆಂಟ್ ಪ್ಯಾಕ್ ಐತಿ ಇದು. ಇದನ್ನ ಯೂಸ್ ಮಾಡ್ರಿ ನೀವು. ಈಗ ಮಾರ್ಕೆಟ್ನಿಂದ ಕೆಮಿಕಲ್ಸ್ ಪ್ರಾಡಕ್ಟ್ ತಂದು ಯೂಸ್ ಮಾಡೋದನ್ನ ನಾವು ಅವಾಯ್ಡ್ ಮಾಡ್ಬೇಕ್ರಿ. ಆದಷ್ಟು ಹರ್ಬಲ್ ಪ್ರಾಡಕ್ಟ್ ಅನ್ನ ನಾವು ಯೂಸ್ ಮಾಡ್ಬೇಕ್ರಿ. ಹರ್ಬಲ್ ಪ್ರಾಡಕ್ಟ್ ಏನಾಗ್ತರಿ, ಈಗ ಕ್ರಮೇಣವಾಗಿ ಕೆಲಸ ಮಾಡಿದ್ರೂ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಅದೇ ನಾವು ಕೆಮಿಕಲ್ಸ್ ಮಿಕ್ಸ್ ಇರುವಂತ ಪ್ರಾಡಕ್ಟ್ ಅನ್ನ ನಾವು ಮಾರ್ಕೆಟಿಂದ ತಂದು ಯೂಸ್ ಮಾಡ್ತೇವಲ್ಲ, ನಮ್ಗೆ ತಾತ್ಕಾಲಿಕವಾಗಿ ನಮ್ಗೆ ರಿಸಲ್ಟ್ ಬರುತ್ತೆ. ಆ ನಂತರ ದಿನ ಕಳೆದಂಗೆಲ್ಲ ಮತ್ತೊಂದು ಸ್ವಲ್ಪ ಎಲ್ಲ ಕಲರ್ ಪೇಡಾಗಿ, ಇದ್ದಿದ್ದ ಕಲರು ಸಹಿತ ಪೇಡಾಗಿ ಬಿಳಿ ಹುಲ್ಲಾದಂಗೆ ಆಗ್ತಾವ್ರಿ ನಮ್ಮ ಕೂದಲು.
ಹಾಗಾಗಿ ಆದಷ್ಟು ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟನ್ನು ನಾವು ಅವಾಯ್ಡ್ ಮಾಡ್ಬೇಕ್ರಿ. ಇದು ಡಾಕ್ಟರ್ ಸಜೆಸ್ಟ್ ರೀ ಇದೆ. ನಾನು ನಿಮ್ಗೆ ಈ ಪ್ಯಾಕನ್ನು ಶೇರ್ ಮಾಡೀನಿ. ಎಲ್ಲರೂ ಇದನ್ನು ಟ್ರೈ ಮಾಡ್ರಿ, ಉಪಯೋಗ ತಗೊಳ್ರಿ. ಈ ಪ್ಯಾಕ್ ಹಾಕಿ ಒಂದು ಮೂರು ತಾಸು ಬೇಡ್ರಿ. ಮೂರು ತಾಸು ಬಿಟ್ಟಾದ ನಂತರ ಯಾವುದೇ ರೀತಿ ಶಾಂಪೂ ಯೂಸ್ ಮಾಡಬಾರ್ದ್ರಿ, ಹಾಗೆ ವಾಶ್ ಮಾಡ್ಕೋಬೇಕು. ಆದಷ್ಟು ತಣ್ಣೀರಿನಿಂದ ವಾಶ್ ಮಾಡಿದ್ರೆ ಒಳ್ಳೇದ್ರಿ. ಈಗ ಹೆಲ್ತ್ ಇಶ್ಯೂಸ್ ಇರುತ್ತಲ್ಲ, ಅಸ್ತಮಾ, ಅಲರ್ಜಿ, ಶೀತ, ಜ್ವರ, ಈ ಥರ ಎಲ್ಲ ಹೆಲ್ತ್ ಇಶ್ಯೂಸ್ ಇರುತ್ತಲ್ಲ, ಅಂಥವ್ರು ತಣ್ಣೀರೊಳಗೆ ಸ್ನಾನ ಮಾಡೋಕ್ಕಾಗಂಗಿಲ್ಲ. ಉಗುರು ಬೆಚ್ಚಗಿನ ನೀರಿನಿಂದ ನೀವು ಸ್ನಾನ ಮಾಡ್ಬೋದ್ರಿ, ಭಾಳ ಬಿಸಿ ನೀರು ಹಾಕಬಾರ್ದು. ಇವಾಗ ನಾನು ಮೂರು ತಾಸು ಬಿಡ್ತೇನೆ ರೀ. ಮೂರು ತಾಸು ಬಿಟ್ಟಾದ ನಂತರ ಸ್ನಾನ ಮಾಡಿ ಆದ ನಂತರ ನಿಮ್ಗೆ ನನ್ನ ಕೂದಲನ್ನ ತೋರಿಸ್ತೀನಿ ಯಾವ ರೀತಿ ಆಗ್ತಾವಂತ. ತಲೆ ಸ್ನಾನ ಆದ ನಂತರ ಕೂದಲನ್ನ ಗಾಳಿಗೆ ಒಣಗಿಸ್ಕೊಂಡೇನ್ರಿ. ನನ್ನ ಕೂದಲ ನೋಡಿದ್ರೆ ಇಲ್ಲಿ ನಿಮ್ಗೆ ಗೊತ್ತಾಗ್ತಾವು ಎಷ್ಟು ಸ್ಮೂತ್ ಆಗ್ಯಾವು, ಎಷ್ಟು ಸಿಲ್ಕಿ ಆಗ್ಯಾವು, ಎಷ್ಟು ಶೈನಿಂಗ್ ಆಗ್ಯಾವಂತ. ಯಾವಾಗಲೂ ನಾವು ನ್ಯಾಚುರಲ್ ಆಗಿರುವಂಥ ಹೇರ್ ಕಲರ್ ಅಥವಾ ಹೇರ್ ಡೈನ ನಾವು ಯೂಸ್ ಮಾಡ್ಬೇಕ್ರಿ. ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಹೇರ್ ಡೈ ಯೂಸ್ ಮಾಡಿದ್ರೆ ಕೂದಲೆಲ್ಲ ಹಾಳಾಗ್ಬಿಡ್ತಾವ್ರಿ. ಹಾಗಾಗಿ ಆದಷ್ಟು ನೀವು ನ್ಯಾಚುರಲ್ ಆಗಿರುವಂಥ ಹೇರ್ ಕಲರ್, ಹೇರ್ ಡೈಯನ್ನು ಟ್ರೈ ಮಾಡ್ಬೇಕ್ರಿ. ಈಗ ನೀವು ತಲೆ ಸ್ನಾನ ಮಾಡ್ತಿರಲ್ಲ, ಆವಾಗ ಪ್ಯಾನಿನ ಗಾಳಿಗಾಗ್ಲಿ ಹೇರ್ ಡ್ರೈಯರ್ಗಾಗ್ಲಿ ಕೂದಲನ್ನ ಒಣಗಿಸ್ಕೋಬೇಡ್ರಿ. ಈ ತರ ಮಾಡೋದ್ರಿಂದ ಯಾವುದೇ ರೀತಿ ಆಯಿಲ್ ಆಗ್ಲಿ ಪ್ಯಾಕ್ ಆಗ್ಲಿ ನೀವು ಯೂಸ್ ಮಾಡಿರ್ತೀರಲ್ಲ, ಪ್ರಯೋಜನ ಆಗಂಗಿಲ್ಲ. ಇದನ್ನ ಗಂಡ್ಮಕ್ಳು ಹೆಣ್ಮಕ್ಳು ಪ್ರತಿಯೊಬ್ರು ಟ್ರೈ ಮಾಡ್ಬೋದ್ರಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಈಗ ನನ್ನ ಕೂದಲು ನೋಡಿದ್ರೆ ಇಲ್ಲಿ ನಿಮ್ಗೆ ಗೊತ್ತಾಗ್ತೈತಿ ಎಷ್ಟು ಸ್ಮೂತ್ ಆಗ್ಯಾವು, ಎಷ್ಟು ಸಿಲ್ಕಿ ಆಗ್ಯಾವು, ಎಷ್ಟು ಶೈನಿಂಗ್ ಆಗ್ಯಾವಂತ. ನಾನು ಇನ್ನೂ ತಲೆ ಬಾಚಿಲ್ರಿ. ಕೂದಲು ಉದುರೋದಂತೂ ಕಂಪ್ಲೀಟ್ ಆಗಿ ಕಡಿಮೆ ಆಗ್ತೈತಿ ನೋಡ್ರಿ.
ಇವತ್ತು ನೀವು ಪ್ಯಾಕ್ ಹಾಕೊಂಡಿರ್ತೀರಲ್ಲ, ಹಾಗೆ ವಾಶ್ ಮಾಡ್ಕೋಬೇಕ್ರಿ. ವಾಶ್ ಮಾಡ್ಕೊಂಡಾದ ನಂತರ ನೆಕ್ಸ್ಟ್ ಡೇ ನೀವು ಹೇರ್ ವಾಶ್ ಮಾಡ್ತಿರಲ್ಲ, ಎರಡು ತಾಸು ಮುಂಚೆ ನೀವು ಆಯಿಲನ್ನು ಅಪ್ಲೈ ಮಾಡ್ಕೊಳ್ರಿ. ಆಯಿಲ್ ಅಪ್ಲೈ ಮಾಡಿಕೊಂಡು ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಶಾಂಪು ಹಾಕಿ ಹೇರ್ ವಾಶ್ ಮಾಡ್ಕೊಳ್ರಿ. ಇವತ್ತು ನೋಡ್ರಿ, ನಾನು ಯಾವುದೇ ರೀತಿ ಶಾಂಪು ಯೂಸ್ ಮಾಡಿಲ್ಲ. ನನ್ನ ಹೇರ್ಸ್ ನೋಡಿದ್ರೆ ಇಲ್ಲಿ ನಿಮ್ಗೆ ಗೊತ್ತಾಗ್ತೈತಿ ಎಷ್ಟು ಸ್ಮೂತ್ ಆಗ್ಯಾವು, ಸಿಲ್ಕಿ ಆಗ್ಯಾವು, ಶೈನಿಂಗ್ ಆಗ್ಯಾವಂತ. ಈ ಪ್ಯಾಕನ್ನು ಹತ್ತು ವರ್ಷದ ಮೇಲ್ಪಟ್ಟಿನಿಂದ ಎಲ್ಲ ವಯಸ್ಸಿನವರು ಟ್ರೈ ಮಾಡ್ಬೋದ್ರಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗೈತಿ ಅನ್ಕೊಂಡೇನ್ರಿ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.